ಐತಿಹಾಸಿಕವಾದಂತಹ ದಿನ ಇವತ್ತು. ಸುವ ಇಲ್ಲಿ ನಮ್ಮ ಸುವರ್ಣಸೌಧದಲ್ಲಿ ಮಹಾತ್ಮ ಗಾಂಧಿಯವರ ಪ್ರ ಮಹಾತ್ಮ ಗಾಂಧಿಯವರು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಬೆಳಗಾವಿ ಅಧಿವೇಶನದಲ್ಲಿ ಅಧ್ಯಕ್ಷತೆ ವಹಿಸಿ ಒಂದು ಅತ್ಯಂತ ಇತಿಹಾಸ ಸೃಷ್ಟಿ ಮಾಡಿದರು. ಅದನ್ನು ಸ್ಮರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತಿಲ್ಲಿ ನಾವು ಈ ಉದ್ಘಾಟನೆ ಆಗ್ತಾ ಇದೆ. ಬಹಳ ಹೆಮ್ಮೆ ಆಗುತ್ತೆ ನಮಗೆ. ಯಾಕೆಂದ್ರೆ ಮಹಾತ್ಮ ಗಾಂಧಿಯವರ ಅವಶ್ಯಕತೆ, ಅವರ ಪ್ರಸ್ತುತತೆ ಇವತ್ತು ಕೂಡ ಇದೆ. ಯಾಕಂದ್ರೆ ದೇಶವನ್ನ, ದೇಶ ಸ್ವಾತಂತ್ರ್ಯ ಹೋರಾಟ, ದೇಶದಲ್ಲಿ ಸಾಮರಸ್ಯ ಮತ್ತು ಎಲ್ಲರನ್ನು ಕೂಡ ಒಂದಾಗಿ ತಗೊಂಡು ಹೋಗುವಂಥದ್ದು, ಆ ಒಂದು ಸದ್ಭಾವನೆಯನ್ನ ಸೃಷ್ಟಿ ಮಾಡುವಂಥ ಒಬ್ಬ ಮಹಾನ್ ನಾಯಕ. ಅದಕ್ಕೇನೆ ಮಹಾತ್ಮ ಅಂತ ಕರೆಯೋದು ನಾವು ಅವರನ್ನ. ಸೊ ಅವರನ್ನ, ಅವರ ಒಂದು ವಿಚಾರಧಾರೆ, ಅವರ ಸೈದ್ಧಾಂತಿಕ ವಿಷಯಗಳು ಅದೆಲ್ಲವನ್ನು ಕೂಡ ಜನರಿಗೆ ಇವತ್ತು ಕೂಡ ನಾವು ಹೇ- ನಾವು ತಿಳಿಸ್ಬೇಕಾಗ್ತದೆ. ಆ ಕಾರಣದಿಂದ ಇವತ್ತಿಲ್ಲಿ ಅವರ ಪ್ರತಿಮೆ ಅನಾವರಣ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ಮುಖ್ಯಮಂತ್ರಿ ಅವರು, ಈ ಥರ ಅನೇಕ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಅದರಿಂದ ಬಹಳ ಒಂದು ಸಂತೋಷದ ವಾತಾವರಣ, ಹೆಮ್ಮೆಯ ದಿನ ಆಗ್ತಾ ಇದೆ.
ಸರ್, ರಾಜ್ಯದಲ್ಲಿ ಬ- ಬಾಣಂತಿಯರ ಸರ್ವಿಸ್ ಸ್ಟಾಪ್ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರದವರು.
ಅಲ್ಲಪ್ಪ, ಅದ್ ಬೇರೆ ಟೈಮಲ್ಲಿ ಕೇಳಿ ಅಪ್ಪ, ಅದೆಲ್ಲ ಅದು ಬೇರೆ ಟೈಮಲ್ಲಿ ಕೇಳಿ, ಆಯ್ತಾ?